ಪಂಪ್ಸೆಟ್ಗಳಿಗೆ ಉಚಿತ ವಿದ್ಯುತ್ ಕೊಟ್ಟವರು ಬಂಗಾರಪ್ಪನವರು. ಹೈವೇಗಳನ್ನು ಮೇಲ್ದರ್ಜೆಗೆ ಏರಿಸುವಂತೆ ಮಾಡಿದವರು ಕಾಗೋಡು ತಿಮ್ಮಪ್ಪನವರು. ವಿಮಾನ ನಿಲ್ದಾಣ ನಿರ್ಮಾಣಕ್ಕೆ ಈ ಹಿಂದೆಯೂ ಪ್ರಯತ್ನಿಸಲಾಗಿತ್ತು, ಆಗ ವಿಂಡ್ ರಿಪೋರ್ಟ್ ಸಿಗಲಿಲ್ಲ ಎಂದು ಕೆಪಿಸಿಸಿ ವಕ್ತಾರ ಆಯನೂರು ಮಂಜುನಾಥ್ ಹೇಳಿದ್ದಾರೆ.
ಪಂಪ್ ಸೆಟ್ಟಿಗೆ
ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಸಂಸದ ಬಿವೈ ರಾಘವೇಂದ್ರ ವಿರುದ್ಧ ತೀವ್ರ ವಾಗ್ದಾಳಿಯನ್ನ ನಡೆಸಿದರು.
ವಿದ್ಯುತ್ತನ್ನು ಕೊಟ್ಟವರು ನಮ್ಮ ತಂದೆಯವರು ಅಂತ ಎಂಥ ಒಂದು ಹಸಿ ಸುಳ್ಳು ಹೇಳಿದ್ದೀರ ತಾವು. ಇಲ್ಲ, ಎಷ್ಟ ಸುಳ್ಳು ಹೇಳೋದು ಈ ರಾಜ್ಯದಲ್ಲಿ ಗೊತ್ತಿದೆ. ಪಂಪ್ ಸೆಟ್ಟನ್ನು ಉಚಿತ ಮಾಡಿದಂಥವ್ರು ಸನ್ಮಾನ್ಯ ಬಂಗಾರಪ್ಪನವರು. ಹಾಗಾಗಿ ಅವರೊಮ್ಮೆ ಕಾಂಗ್ರೆಸ್ ಬಿಟ್ಟು ಸ್ಪರ್ಧೆ ಮಾಡಿದಾಗ ಒಂದು ಪಂಪ್ ಸೆಟ್ಟಿನ ಚಿಹ್ನೆ ಇಟ್ಕೊಂಡು ಚುನಾವಣೆ ಮಾಡಿದ್ರು ಅವರು, KVPನೋ ಏನೋ I think. ಈ ರಾಜ್ಯದಲ್ಲಿ ವಿದ್ಯುತ್ತು ರೈತರಿಗೆ ಪಂಪ್ ಸೆಟ್ಗಳಿಗೆ ಉಚಿತವಾಗಿ ಇವತ್ತೂ ಸಿಗುತ್ತಾ ಇದ್ರೆ ಅದು ಅವತ್ತು ಸನ್ಮಾನ್ಯ ಬಂಗಾರಪ್ಪನವ್ರು ಹಾಕಿದಂಥ ಅಡಿಪಾಯನೇ ಹೊರತು ಅದನ್ನು ಚೇಂಜ್ ಮಾಡೋ ಧೈರ್ಯ ಇವತ್ತು ಯಾರಿಗೂ ಇಲ್ಲ. ರೈತರು ತಿರುಗಿ ಬೀಳ್ತಾರೆ. ನಿಮ್ಮ ತಂದೆಯವರು ನೋಟಿಫಿಕೇಶನ್ ಬಜೆಟಲ್ಲಿ ಹೇಳಿದ್ರು, ಬಜೆಟಲ್ಲಿ ಹೇಳೋದು ಏನಿದ್ದೀರಿ, ಅದಕ್ಕೆ ಹಣ ಒದಗಿಸಿದ್ದೀರಷ್ಟೇ ನೀವು, ಅದನ್ನು ಜಾರಿಗೆ ತಂದಂಥವರು ಸನ್ಮಾನ್ಯ ಬಂಗಾರಪ್ಪನವರು. ಇವತ್ತು ನೀವು ಸ್ಟಾರ್ಟಪ್ ಹೇಳ್ತಾ ಇದ್ದೀರಾ, ಅವರು ಅವತ್ತು ವಿಶ್ವ ಯೋಜನೆ ಮೂಲಕ ಹೊಸ ಉದ್ಯೋಗಗಳಿಗೆ ಬೇರೆ ಹೆಸರಷ್ಟೇ, ಸ್ಟಾರ್ಟಪ್ ಅವತ್ತೇ ಬಂದಿತ್ತು. ರಾಮ ಮಂದಿರ ಕಟ್ತೀವಿ ಅಂತ ತಾವು ಹೇಳ್ತಿದ್ದೀರಾ. ಹಳ್ಳಿ ಹಳ್ಳಿಯ ದೇವಸ್ಥಾನಗಳನ್ನ ಸ್ವಚ್ಛಗೊಳಿಸಿ ಬಣ್ಣ ಹೊಡೆದು ಸುಣ್ಣ ಹೊಡೆದು ಅಲ್ಲಿರೋ ಒಬ್ಬ ಅರ್ಚಕನಿಗೆ 4 ಕಾಸು ಸಿಗಂಗು ಮಾಡಿದ್ದು ಆರಾಧನಾ ಸ್ಕೀಮ್ನೊಳಗೆ ಬಂಗಾರಪ್ಪನವರು ಇಡೀ ರಾಜ್ಯದ ಹಳ್ಳಿಯ, ಅದು ಬಡವರ ಹಿಂದುಳಿದವರ ಚೌಡಮ್ಮ, ಮಾರಮ್ಮ, ಕೆಲ ಕಡೆ ಪ್ಲೇಗಮ್ಮ, ಈ ತರ ಹಿಂದುಳಿದ ಪರಿಶಿಷ್ಟ ಜಾತಿಯ ಜನಾಂಗದ ದೇವಸ್ಥಾನಗಳಿಗೆ ದುಡ್ಡು ಕೊಟ್ಟಿದ್ದಾರೆ. ರಾಮ ಮಂದಿರಕ್ಕೂ ಕೊಟ್ಟಿದ್ದಾರೆ, ಬಸವಣ್ಣನ ದೇವಸ್ಥಾನಕ್ಕೂ ಕೊಟ್ಟಿದ್ದಾರೆ. ಅದೇನುಗಳಲ್ಲಿ ಇವತ್ತು ನೀವು ಮಂದಿರದ ಲಾಭ ತಗೊಳಕ್ ಹೋಗ್ತಾ ಇದ್ದೀರಾ, ಅವತ್ತೇನೆ ಅವರ ಕಾಲಘಟ್ಟದೊಳಗೇನೆ ಲಕ್ಷಾಂತರ ದೇವಸ್ಥಾನಗಳಿಗೆ ಆರಾಧನೆ ಹೆಸರಿನ ಹಣವನ್ನು ಕೊಟ್ಟಿದ್ದಾರೆ. ಆಶ್ರಯ ಮನೆಗಳನ್ನ ಬಡವರಿಗೆ ಆಶ್ರಯನ ತಂದಿದ್ದೇ ಅವರು. ಲಕ್ಷಾಂತರ ವಸತಿ ರಹಿತ ನಿವೇಶನ ರಹಿತರಿಗೆ ಬಡವರ ಪರವಾಗಿ ಜಾರಿ ತಂದಂಥವ್ರು ಬಂಗಾರಪ್ಪನವರು. ರೈತರಿಗೆ ಬರೀ ಪಂಪ್ ಸೆಟ್ಟಿಗೆ ಮಾತ್ರ ವಿದ್ಯುತ್ ಫ್ರೀ ಮಾಡಲಿಲ್ಲ, ಬರಗಾಲ ಬಂದಿತ್ತು, ಈಗ ಹೇಗಿದೆಯೋ ಹಾಗೆ ಒಂದು ಸಾರಿ ಬಿತ್ತಿದಂಥ ಬೀಜಗಳು ನಾಶ ಆದಾಗ ನೂರಾರು ಲೋಡು ಬೀಜದ ಭತ್ತವನ್ನ ಗೊಬ್ಬರವನ್ನ ಪಕ್ಷಾತೀತವಾಗಿ ಮಾಡಿದ್ರು. ತಮ್ಮದಂತ ಒಂದಾರ ಪ್ರಯೋಗ ಇದೆಯಾ? ಒಂದಾದರೂ ಸುಳ್ಳನ್ನು ಹೇಳಬೇಡಿ. ತಾವು ತಮ್ಮ ಕರಪತ್ರವನ್ನು ಓದಿ ತಾವು ಮಾಡಿದ್ರಾಗ ಯಾವುದೂ ಇಲ್ಲ, ಕೆಲವು ಮಾತ್ರ. ವಿಮಾನ ನಿಲ್ದಾಣ ನಿಮ್ಮದ, ಕೇಂದ್ರ ಸರ್ಕಾರದ್ದು. ಸಮುದಾಯ ಭವನಗಳನ್ನ ಕಟ್ಟಿ ಪಟ್ಟಿ ಕೊಟ್ಟಿದ್ದೀರಾ, ಯಾವ ದುಡ್ಡಲ್ಲಿ ಕಟ್ಟಿದ್ದೀರಾ? ನೀರಾವರಿ ಇಲಾಖೆಯಲ್ಲಿ 18% SC ST ಇರೋ ದುಡ್ಡನ್ನು
ಜನರಲ್ ಜನರಲ್ ಅದೇ SCPTSP.
SCTP SCPTS ಒಳಗೆ ರಿಸರ್ವ್ SC ST ಕೊಡಬೇಕು. ಆ ನೀರಾವರಿ ಹಣದೊಳಗೂ 18% ಅಂದರೆ ಅದನ್ನು ತಗೊಂಡೋಗಿ ನೀವೇನು ಮಾಡಿದ್ರಿ? ಮುಂದುವರೆದ ಜಾತಿ ಜನಾಂಗದವ್ರಿಗೂ ಕೊಟ್ರಿ, SC STವ್ರಿಗೂ ಕೊಟ್ರಿ, ಈ ಸಮುದಾಯ ಭವನ ಕಟ್ಟಿದ್ರಿ ನೀವು ಅದ್ರಲ್ಲಿ ಹೋಗಿ. ಅದು ನಿಮ್ಮದ? ಪರಿಶಿಷ್ಟ ಜಾತಿ ಜನಾಂಗದಲ್ಲಿ ಹೆಸರಿದ್ದಂಥ ಆ ಹಣವನ್ನು ತಮಗೆ ಮನಸ್ಸೋ ಇಚ್ಛೆ ಬಳಕೆ ಮಾಡಿದಿರಿ ತಾವು. ಅದರಲ್ಲೂ ಏನೇನಾಗಿದೆ ಹಗರಣಗಳು ಅದು ಬೇರೆ ವಿಷಯ, ಅದಕ್ಕೆ ಹೋಗೋದಿಲ್ಲ. ರಾಜ್ಯ ಸರ್ಕಾರ ಮಾಡಿದ ಕೆಲಸವನ್ನು ಕೂಡ ತಮ್ಮ ಪಟ್ಟಿಯಲ್ಲಿ ಸೇರಿಸ್ಕೊಂಡಿದ್ದೀರ ತಾವು. ತಾವೇನೋ ವೈಟ್ ಪೇಪರ್ ಬಿಡುಗಡೆ ಮಾಡಿದ್ದೀನಿ ಅಂತ ಅದ್ರಾಗ ಬರೀರಿ ಕರೆಕ್ಟಾಗಿ. ಪ್ರತಿಯೊಂದು ಯೋಜನೆ ಮುಂದೆ ನನ್ನ ಕೇಂದ್ರ ಸರ್ಕಾರದ ಇಷ್ಟು ಪಾಲಿದ್ದ, ರಾಜ್ಯದ ಇಷ್ಟು ಪಾಲಿದೆ ಅಂತ ಯಾಕೆ ಪ್ರಿಂಟ್ ಮಾಡಲಿಲ್ಲ? ಪ್ರಿಂಟ್ ಮಾಡಿ. ಪೂರ್ತಿ ಹಣ ನಿಮ್ಮದೇನಾದ್ರೂ ಇರೋದು. ಕರ್ನಾಟಕದ ಜನತೆ ಕೊಟ್ಟಂಥ ತೆರಿಗೆಯ ಅಂಶ ಅಲ್ಲಿ ಉಪಯೋಗ ಆಗಿರ್ತಕ್ಕಂಥದ್ದು. ವಿಮಾನ ನಿಲ್ದಾಣ ಪೂರ್ತಿ ರಾಜ್ಯ ಸರ್ಕಾರದ್ದು, ತಮ್ಮದೇನಿಲ್ಲ ಪಾತ್ರ. 2 ಲೈಸೆನ್ಸ್ ಹಿಡ್ಕೊಂಡ್ ಬಂದಿದ್ದೀರಷ್ಟೇ. ಆ ಕೆಲಸ ನಾನು 98-99ರಲ್ಲಿ ಸನ್ಮಾನ್ಯ ಅನಂತ್ ಕುಮಾರ್ ವಿಮಾನಯಾನ ಸಚಿವರಾಗಿದ್ದರು, ವಿಮಾನಯಾನ ಸಚಿವರು. ಆ ಸಂದರ್ಭದಲ್ಲಿ ವಿಮಾನ ನಿಲ್ದಾಣ ಮಾಡಬೇಕು ಅಂತ ಹೇಳಿ ಅಲ್ಲಿಂದ ಏರ್ ಅಥಾರಿಟಿ ಆಫ್ ಇಂಡಿಯಾ ಇಲ್ಲಿ ಬಂದು ಇನ್ಸ್ಪೆಕ್ಷನ್ ಮಾಡಿದ್ರು, ಜಾಗಗಳನ್ನ ನೋಡಿದ್ರು.
5 ನಿಮಿಷ.
ಆವತ್ತು ವಿಂಡ್ ರಿಪೋರ್ಟ್ ಸಿಗಲಿಲ್ಲ ಅನ್ನೋ ಕಾರಣಕ್ಕೆ ತಡ ಆಯಿತು. ದುರದೃಷ್ಟವಶಾತ್ ನಾನು 11 ತಿಂಗಳಿಗೆ ವಾಪಸ್ ಬಂದೆ, ವಾಜಪೇಯಿ ಗೌರ್ಮೆಂಟ್ ಹೊರಟೋಯ್ತು. ವಿಂಡ್ ರಿಪೋರ್ಟ್ ತಗೊಳಕ್ಕೆ ನಮ್ಮ ಜಿಲ್ಲೆಯೊಳಗೆ ಆ ಥರ ವಿಂಡ್ ಅಳತೆ ಮಾಡೋದು, ವಾಯು ಯಾವ ದಿಕ್ಕಲ್ಲಿ ಎಷ್ಟು ವೇಗದಲ್ಲಿ ಚಲಿಸುತ್ತೆ ಅಂತ ವರದಿ ಇವತ್ತಿಲ್ಲಿ ಸಿಗೋಲ್ಲ. ನಮ್ಮ agumbe ಲಿ ಯಾವುದೋ ಹಳೇ ಕಾಲದ್ದೊಂದಿದೆ, ಅದು ಬಿಟ್ಟರೆ ಪೂನಾದಿಂದ ತಗೊಂಡು ಬರಬೇಕು ನಾವು. ಅವತ್ತು ನಾನೇನು ಕೆಲಸ ಮಾಡಿದೆ ಅಷ್ಟೇ ಕೆಲಸ ನೀವು ಮಾಡಿದ್ದು. ದುಡ್ಡನ್ನು ರಾಜ್ಯ ಸರ್ಕಾರದ ಉದ್ಘಾಟನೆ ಸನ್ಮಾನ್ಯ ಮೋದಿಯವರು ಮಾಡಿದ್ರು, ಉದ್ಘಾಟನೆ ಯಾರು ಮಾಡಿದ್ದಾರೆ ಅದ್ರ ಬಗ್ಗೆ ನನ್ನೇನು ಕಾಮೆಂಟ್ ಇಲ್ಲ. ಹೈವೇಗಳಿಗೆ ಯಾರು ಮಾಡಿದ್ದು? ಕಾಗೋಡು ತಿಮ್ಮಪ್ಪನವರು PWDಯ ಮಂತ್ರಿ ಆದಾಗ ತಾವು ದಾಖಲೆ ತೆಗೆದು ನೋಡ್ಕೊಳ್ಳಿ, ಈ ರಸ್ತೆಗಳನ್ನು ಮೇಲ್ದರ್ಜೆಗೆ ಇರಬೇಕು ಅಂತೇಳಿ ಪ್ರಪೋಸಲನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಟ್ಟಿದ್ರು.
98, 97 ಅದೇ ಪ್ರಪೋಸಲ್ ಕಾಗೋಡ್ನವ್ರು ಕಳಿಸದೇ ಇದ್ದಿದ್ರೆ ಹೈವೇಗಳಾಗ್ತಿರ್ಲಿಲ್ಲ. ಅದನ್ನು ತೆಗೆದುಕೊಂಡು ನಾನು ಹೈವೇ ಈ ಜಿಲ್ಲೆಯೊಳಗೆ ಮಂಜೂರು ಮಾಡಿಸಿಕೊಂಡು ಬಂದಿರೋನು ಅಲ್ಲ ಅನ್ನೋದಾದ್ರೆ ತಾವು ಹೇಳಿ ನೋಡೋಣ ಧೈರ್ಯವಾಗಿ. Tumakuru to Karwar, Chitradurga to thirthahalli, ಒಟ್ಟು 257 ಕಿಲೋಮೀಟರ್ shivamogga ದ ರಸ್ತೆ ಯಾವ ಜಿಲ್ಲೆಯಲ್ಲೂ ಅಪ್ಗ್ರೇಡ್ ಆಗಿಲ್ಲ ಅಷ್ಟೊಂದು. ಎರಡು ಕಡೆ ದಿನ ಅಪ್ಗ್ರೇಡ್ ಮಾಡಿಸ್ಕೊಂಡ್ಬಂದು ನಾವು. ಅದಕ್ಕೆ ನೀವು ಹಣ ತಂದು ಅಭಿವೃದ್ಧಿ ಮಾಡಿದ್ದೀರಾ, ಅದ್ರ ಬಗ್ಗೆ ನಮ್ದೆಂತ ಹಣ ನೀವು ತಂದು ಅಭಿವೃದ್ಧಿ ಮಾಡಿದ್ದೀರಿ. ಆದರೆ ಅಭಿವೃದ್ಧಿ ಮಾಡಬೇಕು, ನಮಗೇನು ಬಗ್ಗೆ ಬೇಸರ ಅಂದರೆ ಅಭಿವೃದ್ಧಿ ಮಾಡಿದ್ದೇನೋ ಒಪ್ಕೊಳ್ಳೋದೆ ನಮ್ಮ ಜಿಲ್ಲೆಗಾಯಿತು. ಆದರೆ ಅಭಿವೃದ್ಧಿ ಎಲ್ಲೆಲ್ಲಿ ಮಾಡಿಕೊಂಡ್ರಿ ತಾವು? ತಮ್ಮ ಆಸ್ತಿ ಬರೋ ಜಾಗದಾಗೆ ಹೈವೇಗಳಾಗಿದ್ದು, ಅಗಲಾಗಿದ್ದು, ನಿಮ್ಮ ಕಾಲೇಜ್ ಮುಂದೆ ಹೋಗುತ್ತೆ, ನಾರಾಯಣ ಹೃದಯಾಲಯ ಏನಿದೆಯಲ್ಲ ನಾರಾಯಣ ಅಲ್ಲಿ ಹೋಗುತ್ತೆ, ಪೆಸೆಟ್ ಕಾಲೇಜ್ ಹತ್ರ ಹೋಗುತ್ತೆ, ಮೈತ್ರಿ ಅಪಾರ್ಟ್ಮೆಂಟ್ಸ್ ಹತ್ರ ಹೋಗುತ್ತೆ, ಮೈತ್ರಿ ನರ್ಸಿಂಗ್ ಕಾಲೇಜ್ ಹತ್ರ ಹೋಗುತ್ತೆ, ಈ ಕಡೆ ಬಂದರೆ ಈಶ್ವರಪ್ಪನ ಕಡೆ ಹೋಗುತ್ತೆ, ಇನ್ನು ಬಾಕಿ ಅಂತ ಹೋದರೆ ಬೇರೆ ಹೆಸರು ಆಗ್ತಿರ್ತ ಲೇಔಟ್ ಹತ್ರ ಹೋಗುತ್ತೆ. ನಿಮ್ಮ ರಿಂಗ್ ರೋಡು ಹೈವೇಗಳನ್ನು ನಾವು ಅಪ್ಗ್ರೇಡ್ ಮಾಡಿದರೆ ನೀವು ಅಭಿವೃದ್ಧಿ ಪಡಿಸಿದಿರಿ, ಸ್ವಾಗತ ಇದೆ. ಆದರೆ ಅಭಿವೃದ್ಧಿ ಜೊತೆಗೆ ತಾವು ಅಭಿವೃದ್ಧಿ ಹೊಂದಿದ್ದೀರಾ ಅನ್ನೋದನ್ನ ಬಹಳ ಪ್ರಾಮಾಣಿಕವಾಗಿ ಹೇಳಿ. ನಮ್ದೇನು ತಕರಾರಿಲ್ಲ ಪಾಪ ರಸ್ತೆಯಲ್ಲಿ ಹೋಯ್ತು ಅನ್ನೋದ್ರ ಬಗ್ಗೆ.